ಎಲ್ಲಿ ಡೈರೆಕ್ಟ್ರೇ? ಬ್ರೋ ಬನ್ನಿ. ಡೈರೆಕ್ಟರ್ ಬರಲ್ವಾ? ಬನ್ನಿ ಸರ್. ಓಕೆ, ಎಲ್ರಿಗೂ ನಮಸ್ಕಾರ. Forest ಈಗ ಮೊನ್ನೆ ಶುಕ್ರವಾರ ರಿಲೀಸ್ ಆಗಿದೆ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಒಂದು ಹಾರರ್ ಕಾಮಿಡಿ ಚಿತ್ರ, ಒಂದು ಸಸ್ಪೆನ್ಸು ಎಲ್ಲನೂ ಇದೆ. ನಮ್ಮ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಾವು ಹೇಳ್ತಾನೆ ಇರ್ತೀವಿ, ಪ್ರತಿ ಸಿನಿಮಾಗೂ ನಾವು ಆ್ಯಕ್ಟ್ ಮಾಡಿರೋದು ಚೆನ್ನಾಗಿದೆ ಅಂತ 100% ನಾವು ಹೇಳಲೇಬೇಕು. ಬಟ್ ಇದು ತುಂಬ ಚೆನ್ನಾಗಿದೆ. ಹಂಗಾಗಿ ಇನ್ನೂ ಒಂದ್ಸಲ ಹೇಳ್ತಾ ಇದೀವಿ. ಏನಾಗಿದೆ ಅಂದ್ರೆ ಎಲ್ಲ ಕಡೆ ಚೆನ್ನಾಗಾಗ್ತಿದೆ, ಬಟ್ ಕಲೆಕ್ಷನ್ ಸ್ವಲ್ಪ ಅಂದ್ರೆ ಶುಕ್ರವಾರ ಕಂಪೇರ್ ಮಾಡಿದ್ರೆ ಶನಿವಾರ ತುಂಬಾ ಚೆನ್ನಾಗಾಯ್ತು. ಇವತ್ತು ಭಾನುವಾರ ಇನ್ನೂ ಇಂಪ್ರೂವ್ ಆಗಿದೆ. ಸೊ ದಯಮಾಡಿ ಎಲ್ಲರೂ ಫ್ಯಾಮಿಲಿ ಬಂದು ನೋಡೋ ಅಂತ ಚಿತ್ರ. ಯಾರ್ಯಾರು ನೋಡಿದ್ದೀರಾ ಎಲ್ರಿಗೂ thanks. ಯಾರ್ಯಾರು ನೋಡಿಲ್ಲ ದಯಮಾಡಿ ಬಂದು ಈ forest ಚಿತ್ರನ ನೋಡಿ, ಹರ್ಸಿ, ಆಶೀರ್ವದಿಸಿ.
ಚಿಕ್ಕಣ್ಣ, ರಂಗಾಯಣ ರಘು ಮತ್ತು ನಿಮ್ಮ ಕ್ಯಾರೆಕ್ಟರ್ ಬಹಳ ಎಂಜಾಯ್ ಮಾಡ್ತಾರೆ ಜನ. ನೀವು ಜನಗಳ ಮಧ್ಯೆ ಕೂತ್ಕೊಂಡು ನೋಡಿದಾಗ ಏನ್ ಅನ್ಸುತ್ತೆ?
ಇಲ್ಲ, ಇದು ನಾನು ಈ ಥರದ್ದು ಒಂದು ಫುಲ್ ಲೆಂತ್ ಕಾಮಿಡಿ ಕ್ಯಾರೆಕ್ಟರ್ ಮಾಡಿ ತುಂಬಾ ವರ್ಷಗಳಾಗೋಗಿತ್ತು. ನನಗೇನು ಆಲ್ಮೋಸ್ಟ್ ಅಧ್ಯಕ್ಷ ಒಂಥರ ಅಧ್ಯಕ್ಷ ನೋಡ್ದಂಗೆ ಆಯ್ತು. ಅಲ್ಲಿ ಶರಣ್ ಸರ್ ಇದ್ರು, ಇಲ್ಲಿ ರಂಗಾಯಣ ರಘು ಅವ್ರು ಇದ್ದಾರೆ. ತುಂಬಾ ಚೆನ್ನಾಗಿದೆ ಎಲ್ರದ್ದು. Anish ಅವ್ರದ್ದು, gurunandan ಅವ್ರದ್ದು, ರಂಗಾಯಣ ರಘು ಸರ್ದು, ಮತ್ತೆ ಅರ್ಚನಾ ಕೊಟ್ಟಿಗೆ ಅವರು, ಒಬ್ಬೊಬ್ರು ಪಾತ್ರನೂ ತುಂಬಾ ಚೆನ್ನಾಗಿ ಡೈರೆಕ್ಟರ್ ಕೊಟ್ಕೊಟ್ಟಿದ್ದಾರೆ. ಸೆಕೆಂಡ್ ಹಾಫ್ ಅಲ್ಲಿ ಸಿಕ್ಕಾಪಟ್ಟೆ ನಿಮ್ಗೆ ಸರ್ಪ್ರೈಸ್ ಆಗಿ ಒಂದೊಂದಷ್ಟು ಕ್ಯಾರೆಕ್ಟರ್ಗಳು, ಹೊಸ ಕ್ಯಾರೆಕ್ಟರ್ಗಳೆಲ್ಲ ಬರ್ತಾ ಹೋಗುತ್ತೆ. ಒಂದು ಅಮಾಯಕರ ತಂಡ ಚಿನ್ನ ಕದಿಯಕ್ ಹೋದ್ರೆ ಏನೇನಾಗುತ್ತೆ ಅನ್ನೋದನ್ನ, ಚಿನ್ನ ಎತ್ಕೊಂಬರಕ್ ಹೋದ್ರೆ ನಿಧಿ ಹುಡ್ಕೊಂಡು ಹೋದ್ರೆ ಏನೇನಾಗುತ್ತೆ ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ದಯಮಾಡಿ ಎಲ್ರೂ ಬನ್ನಿ, ಒಂದೊಳ್ಳೆ ಚಿತ್ರ ನೋಡಿ, ಹರ್ಸಿ ಗೆಲ್ಸಿ.
ಸಿನಿಮಾಗಳು ಹಿಟ್ಟಾಗ್ತಾ ಇರೋದು ಖುಷಿ ವಿಷಯ. ಈಗ ಬಹಳ ಸಿನಿಮಾಗಳು ತುಂಬಾ ಇದಾಗ್ತಾ ಇದೆ, ತೊಂದರೆ, ಯಾರು ಬಂದು ನೋಡ್ತಾ ಇಲ್ಲ ಅದು ಇದು ಅಂತ. ಸಿನಿಮಾ ತುಂಬಾ ಚೆನ್ನಾಗಿದೆ, ಆದ್ರೆ ನೀವುಗಳು ಯಾರು ಪ್ರಮೋಷನ್ ಎಲ್ಲೂ ಕಾಣಿಸ್ಕೊತಾ ಇಲ್ಲ. ನಾಯಕ ನಟರು ಮೂರ್ನಾಲ್ಕು ಜನ ಇದ್ದೀರಾ, ನೀವು ಎಲ್ಲೂ ಎಲ್ಲೂ ಕಾಣಿಸ್ಕೊತಿಲ್ಲ. ಯಾಕೆ ಪ್ರಮೋಷನ್ ಮಾಡ್ತಾ ಇಲ್ಲ?
ಈಗ ಯಾರಾದ್ರೂ ಪ್ರಮೋಷನ್ಗೆ ನಾವೇ ಫೋನ್ ಮಾಡಿ ಮಾಡಿ ಬರ್ತೀವಿ ಅನ್ನಕ್ಕಾಗತ್ತಾ? ಕರಿಬೇಕು. ಯಾರೋ ಮಾಡಿದ್ವಿ. ಈಗ ಮೊನ್ನೆ ಪ್ರೀ ರಿಲೀಸ್ ಇವೆಂಟು ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 10 ಗಂಟೆ ತನಕನೂ ಅಲ್ಲೇ ಇದ್ವಿ.
ಹೌದೌದು, ಮಾಡಿದ್ವಿ.
ಈಗ ಇವತ್ತು celebrity show.
ಯಾಕೆ ಮನೆ ಥಿಯೇಟ್ರಲ್ಲಿ ಯಾರು ಕಾಣಿಸ್ಕೊಂಡಿಲ್ಲ ರಿಲೀಸ್ ದಿವಸ, ಅದಕ್ಕೆ.
ಮೊನ್ನೆ ಥಿಯೇಟ್ರಲ್ಲಿ ಇನ್ನೊಂದು ಲಕ್ಷ್ಮೀಪುತ್ರ ಇತ್ತು.
ಮುಹೂರ್ತ ಇತ್ತು.
ಈ ಪಿಕ್ಚರ್ ಇದ್ದಾಗ ಆ ಪಿಕ್ಚರ್ ಪ್ರಮೋಷನ್ ಬೇಡ, ನಂದು ಮುಹೂರ್ತ ಇತ್ತು, ಪ್ರೆಸ್ ಮೀಟ್ ಇತ್ತು, ಹಂಗಾಗಿ ಬರೋಕ್ಕಾಗಿಲ್ಲ. ಇವತ್ತು ಬಂದಿದ್ದು.
Thank you.
Forest cinema ನನ್ನ ಜೀವನದ ಒಂದು ದೊಡ್ಡ ಅನುಭವ ಅಂತಾನೆ ಹೇಳಬೇಕು. 45 ದಿನಕ್ಕೂ ಹೆಚ್ಚು ದಿನ ನಾನು ಈ ಸಿನಿಮಾಗೆ ಶೂಟ್ ಮಾಡಿದ್ದೀನಿ. ಆ್ಯಂಡ್ ಇದೇ ಫಸ್ಟ್ ಟೈಮ್ ನಾನು ಇಷ್ಟು ದಿನ ಒಂದು ಸಿನಿಮಾಗೆ ಶೂಟ್ ಮಾಡಿರೋದು. ಆ್ಯಂಡ್ ಇಷ್ಟು ಒಳ್ಳೆ ಆರ್ಟಿಸ್ಟ್ ಜೊತೆ ನನಗೆ 45 ಡೇಸ್ ಸ್ಪೆಂಡ್ ಮಾಡೋಕ್ಕೆ ಟೈಮ್ ಸಿಕ್ತು. ಆ್ಯಂಡ್ ತುಂಬ ಕಲಿತೆ ಆ್ಯಂಡ್ ತುಂಬ ಇದೆ ಕಲಿಯೋಕ್ಕೆ ಅಂತಲೂ ಗೊತ್ತಾಯ್ತು ಇವರಿಂದ. ಆ್ಯಂಡ್ ಅದಕ್ಕೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಕಾಂತರಾಜ್ ಸರ್ಗೆ ನಾನು thanks ಹೇಳ್ತೀನಿ. ಆ್ಯಂಡ್ ಈ ಸಿನಿಮಾದಲ್ಲಿ ನಾನು ಸ್ಟಂಟ್ಸ್ ಮಾಡಿದ್ದೀನಿ. ಇನಿಷಿಯಲಿ ತುಂಬ ಭಯ ಇತ್ತು, but expert guidance Ravi Varma master and ನಮ್ಮ ಕೋ ಆರ್ಟಿಸ್ಟಿಂದ ಕಾನ್ಫಿಡೆನ್ಸ್ ಬಂತು ಆ್ಯಂಡ್ ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅಷ್ಟೇ, thank you. Cinema ನೋಡಿ, ರಿಲೀಸ್ ಆಗ್ತಾ ಇದೆ 24ನೇ ತಾರೀಕಿಗೆ. ನಾವು ಮಾಡಿರೋದೆಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ.
ಓಕೆ, ಶರಣ್ಯ ಅವರು.
ಇನ್ನು ಕನ್ನಡದಲ್ಲಿ ಕೆಲವೇ ಕೆಲವು ಹಾಸ್ಯ ಪ್ರಜ್ಞೆ ಇಲ್ಲುವಂಥ ಡೈರೆಕ್ಟರ್ಗಳಲ್ಲಿ ಚಂದ್ರಮೋಹನ್ ಪ್ರಮುಖರಾಗಿ ನಿಲ್ತಾರೆ. ಹಿಂದೆನೂ ಹಲವಷ್ಟು ಪಿಕ್ಚರ್ಗಳು ನನ್ನ ಸ್ಟುಡಿಯೋನಲ್ಲಿ ಅವತ್ತು ಪೋಸ್ಟ್ ಪ್ರೊಡಕ್ಷನ್ ಆಗಿದೆ. ಈ forest ಒಂದು ಹಿಂದೆ ಒಬ್ಬ ಕಾಡುಗಳ್ಳ ಇದ್ದ, ಹೆಸರು ಹೇಳೋದು ಬೇಡ, ಅದನ್ನು ಒಂದು ಕಾಲ್ಪನಿಕ ಕಥೆಯಾಗಿ ಮಾಡಿ, ರಾಮಾಪುರ ಅನ್ನೋ ಊರು ಕರ್ನಾಟಕ ತಮಿಳ್ನಾಡು ಬಾರ್ಡ್ರಲ್ಲಿದೆ. ಅದೇ ಊರಿಂದ ಒಂದು 5 ಜನ ಹೋಗ್ತಾರೆ, ಒಂದು ಚಿನ್ನ ಇರಬಹುದು. ಈಗಲೂ ಬಹಳ ಮಿತ್ತುಗಳಿದೆ, ಆ ಕಾಡುಗಳ ಎಷ್ಟೋ ಚಿನ್ನ ದುಡ್ಡು ಎಲ್ಲ ಹೂತಿಟ್ಟಿದ್ದಾನೆ ಅಂತ. ಅದನ್ನು ಹುಡ್ಕೊಂಡು ಹೋಗುವಂಥ ಒಂದು ತಂಡ, ಅಲ್ಲಿ ಒಂದು ಹಾರರು, ಅರ್ಚನಾ ಕೊಟ್ಟಿಗೆ, ರಂಗಾಯಣ ರಘು, Anish, ನನ್ನ ಫೇವ್ರೇಟ್ chikkanna ಮತ್ತು gurunandan, ಈ 5 ಪಾತ್ರಗಳನ್ನು ಇಟ್ಕೊಂಡು ಭಾಳ ಸುಂದರವಾದಂಥ ಒಂದು ಹಾಸ್ಯ ಮತ್ತು ಕಾಮಿಡಿ ಹಾರರ್ ಫಿಲ್ಮ್ ಮಾಡಿದ್ದಾರೆ. forest ಅನ್ನೋ ಒಂದು ಸಿನಿಮಾನ ಭಾಳ ಅಚ್ಚುಕಟ್ಟಾಗಿ ಸೀಟಿನ ತುದಿನಲ್ಲಿ ಕೂರಿಸುತ್ತೆ. ಜನ ಇನ್ನೂ ಹೆಚ್ಚೆಚ್ಚಾಗಿ ಬರಬೇಕು, ಚಿತ್ರಮಂದಿರಕ್ಕೆ ಬಂದು ಪ್ರೇಕ್ಷಕರು ಈ ಚಿತ್ರನ ನೋಡಬೇಕು. ಆ ಪೈರಸಿ ನೋಡಬೇಡಿ, ಕನ್ನಡ ಚಿತ್ರಗಳನ್ನ ಚಿತ್ರಮಂದಿರಕ್ಕೆ ಬಂದು ನೋಡಿ. ಒಳ್ಳೆ ಸಂಡೇ ಎಂಟರ್ಟೈನ್ಮೆಂಟ್ ಫಿಲ್ಮ್ ನೋಡ್ದಂಗೆ ಆಯ್ತು ಇವತ್ತು. So all the best Chandramohan, ಒಳ್ಳೆ ಸಿನಿಮಾ ಚೆನ್ನಾಗಿ ಮಾಡಿದ್ದೀರಾ. ಪ್ರತಿಯೊಬ್ಬ ಕ್ಯಾರೆಕ್ಟ್ರು, 5 ಕ್ಯಾರೆಕ್ಟರ್ನ ಇಟ್ಕೊಂಡು ಇಡೀ ಸಿನಿಮಾ ತೂಗಿಸ್ಕೊಂಡು ಹೋಗೋದು ಭಾಳ ಕಷ್ಟ ಇದೆ. ಒಂದು ನೇಚರು, forest, ಎಸ್ಪೆಷಲಿ ಕ್ಲೈಮ್ಯಾಕ್ಸು ಭಾಳ ಕಷ್ಟಪಟ್ಟಿದ್ದಾರೆ ಸಿನಿಮಾ ನೋಡಿದ್ರೆ. ಸೊ ಕ್ಯಾಮ್ರಾಮ್ಯಾನು ತುಂಬ ಚೆನ್ನಾಗಿದ್ದಾರೆ, background score, everything is good. ಒಳ್ಳೆ ಸಿನಿಮಾ, ಬನ್ನಿ ಚಿತ್ರಮಂದಿರಕ್ಕೆ ನೋಡಿ. forest ಅಂದ ತಕ್ಷಣ ಏನೋ ಅಂತ ಅನ್ಕೋಬೇಡಿ, ಅದು ಬೇರೆ ರೀತಿ ಸಿನಿಮಾ, ಒಂದು ಕಾಮಿಡಿ ಹಾರರ್ ಎಂಟರ್ಟೈನ್ಮೆಂಟ್ ಜೊತೆಗಿರುವಂಥ ಸಿನಿಮಾ forest. ಎಲ್ಲರೂ ಬನ್ನಿ. ನಮಸ್ಕಾರ.
ನಾನು ಶಿವರಾಜ್ ಕೇರ್ಪೇಟೆ, ಇವರು ಅಶೋಕ್ ಅವರು.
ಹೌದು, ನಾನು ಅಶೋಕ್.
ಯಾಕೆ ಇಬ್ರು ಒಟ್ಟಿಗೆ ಬಂದ್ವಿ ಅಂತಂದ್ರೆ, ಚಂದ್ರಮೋಹನ್ ಸರ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಂತಹ ಬ್ರಹ್ಮಚಾರಿ ಚಿತ್ರದಲ್ಲಿ ನಾವಿಬ್ರು ಒಟ್ಟಿಗೆ ಅಭಿನಯಿಸಿದ್ವಿ. ಸೊ ಅಲ್ಲಿಂದನೇ ಗೊತ್ತು ನಮಗೆ ಅವರ ಹಾಸ್ಯ ಪ್ರಜ್ಞೆ ಎಷ್ಟು ಅಂತೇಳಿ, ಮತ್ತೆ ಕಂಟೆಂಟು ಅವರು ರೆಡಿ ಮಾಡುವಂಥ ಕಂಟೆಂಟ್ ಅಷ್ಟು ಅದ್ಭುತವಾಗಿರುತ್ತೆ. ಸೊ ಇವಾಗ ತಾನೇ forest ಸಿನಿಮಾನ ನೋಡ್ಕೊಂಡು ಹೊರಗಡೆ ಬಂದಿದ್ದೀವಿ.
ಫಸ್ಟ್ ಹಾಫಲ್ಲಂತೂ ನಕ್ಕು ನಕ್ಕು ಸುಸ್ತಾಗಿದ್ದೀವಿ. ಸೆಕೆಂಡ್ ಹಾಫಲ್ಲಿ ತುಂಬ ಸರ್ಪ್ರೈಸಿಂಗ್ ಎಲಿಮೆಂಟ್ಗಳು ನಮಗೆ ನೋಡೋಕೆ ಸಿಗ್ತವೆ, ನಿಮಗೂ ನೋಡೋಕೆ ಸಿಗ್ತವೆ. ತುಂಬ ಚೆನ್ನಾಗಿದೆ ಸಿನಿಮಾ ನಿಜವಾಗ್ಲೂ. ದಯವಿಟ್ಟು ಬಂದು ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ಯಾಕಂದ್ರೆ ಏನನ್ನು ಬಿಟ್ಕೊಡಕ್ಕೆ ರೆಡಿ ಇಲ್ಲ, ನಾನಂತೂ ಏನೂ ಬಿಟ್ಕೊಡಕ್ಕೆ ರೆಡಿ ಇಲ್ಲ, ಯಾಕಂದ್ರೆ ಅಷ್ಟು ಮಜವಾಗಿದೆ. chikkanna ಸರ್ ಹೇಳ್ದಂಗೆ ಚಿನ್ನ ಅಂದರೆ ಒಂದು ನಿಧಿನ ಹುಡ್ಕೋಕ್ ಹೋದಾಗ ಅಲ್ಲಾಗುವಂಥ ಒಂದು ಸನ್ನಿವೇಶಗಳು, ಅಲ್ಲಿಗೆ ಜರ್ನಿ ಇರುತ್ತಲ್ಲ, ಆ ಜರ್ನಿಲಿರುವಂಥ ಒಂದು ಕಾಮಿಡಿಗಳು ಎಷ್ಟು ಮಜವಾಗಿದೆ ಅಂತಂದರೆ ನೀವು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದ್ರೇ ಅದ್ರ ಮಜಾ ಸಿಗೋದು. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಕನ್ನಡ ಚಿತ್ರಗಳನ್ನ ಥಿಯೇಟ್ರಲ್ಲೇ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತೀನಿ. ಅಶೋಕಣ್ಣ, over to you.
Mohan sir journey cinema ಅಂತ ಬಂದಾಗ ಅದನ್ನ ಬಹಳ ಚೆನ್ನಾಗಿ ಕಟ್ತಾರೆ. ಅಂತಂದ್ರೆ ಆ ಒಂದು ಸ್ಕ್ರೀನ್ ಪ್ಲೇ ಏನಿದೆ ಅದು ಬಹಳ ಚೆನ್ನಾಗಿರುತ್ತೆ. ಈ ಸಿನಿಮಾದಲ್ಲೂ ಕೂಡ ನಮ್ಗೆ ಅದು ನೋಡಕ್ ಸಿಕ್ತು. ಅಂಡ್ ಕಾಸ್ಟಿಂಗ್ ಬಹಳ ಚೆನ್ನಾಗಿದೆ. ರಂಗಾಯಣ ರಘು ಅವರು, chikkanna ಅವರು, Anish, gurunandan, ಅರ್ಚನಾ, ಪ್ರತಿಯೊಬ್ಬರು ಕೂಡ ಬಹಳ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಇನ್ನು ಆ ನಮ್ಮ ಮೋಹನ್ ಸರ್ ಸ್ಟ್ರೆಂತ್ ಹ್ಯೂಮರ್ ಅದಂತೂ ಬಹಳ ಎದ್ದು ಕಾಣ್ತಿದೆ. ಅದ್ರ ಜೊತೆಗೆ ಹೊಸ ಒಂದು ಪ್ರಯತ್ನ, ಒಂದು ಹಾರರ್ ಅನ್ನೋದನ್ನ ಆ ಒಂದು ಎಲಿಮೆಂಟ್ನ ಅವ್ರು ಇನ್ಕ್ಲೂಡ್ ಮಾಡಿದ್ದಾರೆ, horror comedy. And second half ಅಲ್ಲಿ ಮಾತಾಡೋದಾದ್ರೆ ಆ ಒಂದು ಫೈಟ್ ಸೀಕ್ವೆನ್ಸ್ ಬಹಳ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ.
Extraordinary, super
ತುಂಬಾ ಚೆನ್ನಾಗಿದೆ ಸರ್ ಆ ಒಂದು fight sequence. And to be continued ಅಂತ ಬೇರೆ ಇದೆ. ಸೊ ಹಾಗಾಗಿ ಆ ಒಂದು ಎರಡನೇ ಪಾರ್ಟ್ಗೋಸ್ಕರ ನಾವು ವೇಟ್ ಮಾಡ್ತಿದೀವಿ ಅಂತಾನೆ ಹೇಳ್ಬೋದು.
waiting. ಯಾವ ಥರ ಕಳ್ಳರ ಥರನಾರು ಸೇರಿಸ್ಕೊಬಿಡಿ ಸರ್ ನಾನು.
ಒಂದೇ ವಿಡಿಯೋ ತಾನೇ ಹಾಕೋದು, ಎಷ್ಟು ತೆಗೆದ್ರು? ಓ ಹಂಗೆ.